ಬಂದೆ ಗಂಡ.
ಈ ಲೋಕ ಜೀವರ ಬಂಡಿ, ಆ ದೇವ ಇದರ ಕೊಂಡಿ, ಮೇಲುಂಟು ಸಾವಿರ ತಂತಿ, ಮೀಟೋನಿಗದರ ಚಿಂತಿ ಗೆಳತಿ.
ನೀನೇನಿಲ್ಲಿ?
ಏ, ನಾ ಇಲ್ಲಿಗೆ ಮಹಾರಾಣಿಯೇ.
ಅಯ್ಯೋ, ಸಿದ್ಧಾರ್ಥನನ್ನು ಮದುವೆ ಆಗುವ ಹೆಣ್ಣು ನಾನೇ.
ಸಿದ್ಧಾರ್ಥನ ಮದುವೆ ಆಗುವ ಹುಡುಗಿ ನೀನ?
ಹೌದು.
ತಪ್ಪಾಗಿ ಹೋಯ್ತು ಗೆಳತಿ.
ಯಾಕೆ?
ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು. ನನಗೂ ಸಿದ್ಧಾರ್ಥನಿಗೂ ಬಂದಂತಹ ಮಾತುಕತೆ. ನನಗೆ ಸಿಟ್ಟು ಬಂದ್ರೆ ಏನು ಅಂತ ನಿನಗೆ ಗೊತ್ತುಂಟು.
ಹೌದು.
ಎಲ್ಲ ಸರ್ವ ನಾಶ ಮಾಡಿಬಿಡ್ಬೇಕೆನ್ನುವ ಕಾರಣಕ್ಕಾಗಿ ಸಿಂಗಮಣಿಯನ್ನು ನಾನೇ ಕಳುಹಿಕೊಟ್ಟೆ.
ಸಿಂಗಮಣಿಯನ್ನು ಕಳುಹಿಸಿದ್ದು ನೀನಾ?
ಹೌದು.
ಗೆಳತಿ, ನನ್ನ ಜೀವನಕ್ಕೆ ಮುಳ್ಳಾಗುವುದಕ್ಕೆ ಮುಂದಾದೇನೆ ನೀನು?
<laughs> ಸಿದ್ಧಾರ್ಥನ ಮದುವೆ ಆಗುವ ಹೆಣ್ಣು ನೀನು ಅಂತ ಗೊತ್ತಿದ್ರೆ ಹೂವಿನ ಹಾಸನ ಹಾಸ ನಾನು ಸ್ವಾಗತಿಸ್ತಾ ಇದ್ದೆ. ಆದ್ರೆ ಅವನನ್ನ ಮದುವೆ ಆಗಬಿಡಕೂಡದು ಅನ್ನುವ ಕಾರಣಕ್ಕಾಗಿ ನಾನು ಆ ರೀತಿಯಾಗಿ ವರ್ತಿಸಿದ್ದು.
ಗೆಳತಿ, ನನಗೊಂದು ಸಹಾಯ ಮಾಡ್ತೀಯ?
ಛೇ, ಏನ್ ಹೇಳು?
ಹೇಗಾದ್ರೂ ಮಾಡಿ ಸಿದ್ಧಾರ್ಥನ ಜೊತೆ ನಾನು ಮದುವೆ ಮಾಡಿಸು.
ಸಿದ್ಧಾರ್ಥನಿಗೆ ಮದುವೆ ನಾನು ಮಾಡಿಸ್ಬೇಕು. ಮಾಡಿಸಿದ್ರೆ ನಿನಗೆ ಖಂಡಿತ ನೀನೇ ನಮ್ಮ ಮನೆಗೆ ಬರ್ತೀಯ ಅಂತ ಆದ್ರೆ ನಾನು ಮಾಡಿಸ್ತೇನೆ ಮದುವೆಯನ್ನ.
ಆದೀತು.
ನಿನಗೆ ಸಿದ್ಧಾರ್ಥ ಬೇಕು ತಾನೇ?
ಹೌದು.
ನಾನು ಮಹಾರಾಣಿ ಇಲ್ಲಿಗೆ. ಇಲ್ಲಿದ್ದುಗ ಕಣ್ಣು ಮುಚ್ಚುಗ. ಮಾಯಕದಲ್ಲಿ ಕರೆಸಿ ಬಿಡ್ತೇನೆ ಈಗ ಅವನನ್ನು ನಾನು. ಏ ಸದಾನಂದ, ಕರ್ಕೊಂಡು ಬಾರ.
ನಡೆಯಲಾರದೆ ಗೆಳೆಯ ಜನ ಭುಜವ ಪಿಡಿಯುತ ನಡೆತರಲು ಕಾಣುತ ಬೆರಗಾದಳ ಕಾವೇರಿ.
ಸದಾನಂದ, ಏನಾಯ್ತು ಇವರಿಗೆ?
ಏನ್ ಹೇಳಮ್ಮ, ಎಲ್ಲ ಒಟ್ಟಿಗೆ ಹೊಳೆಗೆ ಹಾರಿದವರು. ನೀವು ಬೇರೆ ಆದ್ರಿ, ನಾವು ಬೇರೆ ಆದೆವು. ತೇಲಿ ಹೋಗುವಾಗ ಇವನ ಎಡಗಾಲು ಎನ್ನುವುದು ಒಂದು ಬಂಡೆಗೆ ಬಡೀತಮ್ಮ. ಎಡಗಾಲು ಸ್ವಾಧೀನವನ್ನೇ ಕಳಕೊಂಡಿತ್ತು ತಾಯಿ.
ಹೇ ದೇವ್ರೆ, ಸಿದ್ಧಾರ್ಥ, ಚಿಂತಿಸುವಂತಹ ಅವಶ್ಯಕತೆ ಇಲ್ಲ. ನೋಡು, ನಿನ್ನ ಕಾಲು ಕುಂಟಾಯ್ತು ಎಂಬಲ್ಲಿಗೆ ಈ ಕಾವೇರಿ ನಿನ್ನನ್ನು ತಿರಸ್ಕರಿಸ್ತಾಳಂತ ಭಾವಿಸಿಕೊಳ್ಬೇಡು. ನಾನು ನಿನ್ನ ಮನಸ್ಸನ್ನು ಪ್ರೀತಿಸಿದ್ದು, ನಿನ್ನ ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನು ನೋಡಿ ನಾನು ಮನಸೋತವಳಿದ್ದೇನೆ. ಬಾಹ್ಯವಾದಂತಹ ಸೌಂದರ್ಯ ಎನ್ನುವುದು ಯಾವತ್ತೂ ಶಾಶ್ವತವಲ್ಲ ಸಿದ್ಧಾರ್ಥ. ನೋಡು, ನಿನಗೆ ಮದುವೆ ಆದ ಮೇಲೆ ಎಲ್ಲಿಯಾದ್ರೂ ಈ ಸ್ಥಿತಿ ಆಗಿದ್ದಿದ್ರೆ ನಿನ್ನ ಜೊತೆಯಲ್ಲಿ ನಾನು ಜೀವನ ಸಾಗಿಸಬೇಕಿತ್ತು ತಾನೆ. ಈ ಕಡೆ ನೋಡು, ನನ್ನ ಮದುವೆ ಆಗು ಸಿದ್ಧಾರ್ಥ.
ಮಗವ ತಿರುಗಿಲೇ ವಿಷದ ಕನ್ನಿಗೆ, ಗಗನ ಗಡರಿದ ಧೂಮ ಕೇತುವೆ, ಹಗೆಯು ನಿನ್ನಯ ನೊಸಲ ರೇಖೆಯು ಬಗೆಯಲಾರದೆ.
ನಿನ್ನ ಮುಖಾವಲೋಕನ ನಿಷಿದ್ಧ ನನಗೆ. ಹಾವು ಕಚ್ಚಿದ್ರೆ ಮಾತ್ರ ವಿಷ.
ನಿನ್ನ ಮೈಯೆಲ್ಲ ವಿಷವಲ್ಲೇ, ನಿನ್ನಂತವಳ ಗಾಳಿ ಸೋಂಕಿತು ಅಂತಾದ್ರು ಅಂತವನಿಗೆ ಉಳಿಗಾಲ ಇಲ್ಲ ಎನ್ನುವುದಕ್ಕೆ ನನ್ನ ಜೀವನವೇ ಸಾಕ್ಷಿ ಆಯಿತು. ನನ್ನ ಬಾಳ ಭಾಗ್ಯ ಚಂದ್ರಮ ನೀನು ಅಂತ ಭಾವಿಸಿಕೊಂಡಿದ್ದೆ. ಅಷ್ಟಮದಲ್ಲಿ ನಿಂತ ಶನಿಯಾಗಿ ಹೋದೆಯಲ್ಲೇ. ಹಣೆ ಬರಗೆಟ್ಟ ಹೆಣ್ಣೆ, ಯಾವ ಕ್ಷಣಕ್ಕೆ ನಿನ್ನನ್ನು ವರಿಸಬೇಕೆನ್ನುವ ಹಾಗೆ ತೀರ್ಮಾನಿಸಿ ನಿನ್ನ ಕೊರಳಿಗೆ ಹಾರವನ್ನು ಹಾಕಿದ್ದು, ಆ ಕ್ಷಣಕ್ಕೆ ನನ್ನ ಕಾಲನ್ನೇ ಕಳೆದುಕೊಂಡಲ್ಲೇ. ಎಲ್ಲಿಯಾದ್ರೂ ನಿನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿದ್ದೆ ಹೌದು ಅಂತಾದ್ರೆ ನಾನು ಸತ್ತೇ ಹೋಗ್ತಾ ಇದ್ದೋ ಏನು. ತಪ್ಪು ಮಾಡಿದ್ದೆ, ತಪ್ಪು ಮಾಡಿಬಿಟ್ಟೆ. ಅಂದು ಆ ಮುದುಕ ಮಾದಪ್ಪನನ್ನು ವರಿಸುವಂತ ಸಂದರ್ಭ ಬಂದು ನಾನು ತಡೆದಲ್ಲ, ಅದು ನಾನು ಮಾಡಿರುವಂತ ದೊಡ್ಡ ತಪ್ಪು. ಅವನೇ ನಿನಗೆ ಸರಿಯಾದ ವರ. ಎಷ್ಟಾದ್ರೂ ಹೊಳೆಗೆರಗಿದ ಮರವ, ಅವನನ್ನು ವರಿಸಿದ ಮರುಗಳಿಗೆ ಅವ ಸಾಯ್ತಾ ಇದ್ದ. ಆ ಕ್ಷಣಕ್ಕೆ 500 ಚಟ್ಟಕ್ಕೆ ಅಮ್ಮನೂರು ಪಟ್ಟಕ್ಕೆ ನಿನಗೆ ಅನುಕೂಲ ಬಂದ ಹಾಗೆ ನೀನು ಬದುಕಬಹುದಿತ್ತು. ಪ್ರಪಂಚದಲ್ಲಿ ಯಾವೊಬ್ಬ ಗಂಡೇ ಆಗಿರ್ಲಿ, ನಿನ್ನ ಹಣೆ ಬರದ ಕುರಿತಾಗಿ ತಿಳಿದುಕೊಂಡ ಅಂತಾದ್ರೆ ಖಂಡಿತವಾಗಿ ನಿನ್ನನ್ನು ವರಿಸಲಾರ. ಹೀಗೆ ಜೀವನವನ್ನ ನರಳಿ ನರಳಿ ಸವೆಸಬೇಕು. ನನ್ನ ಜೀವನ ಕಡರಿದ ಧೂಮಕೇತು ನೀನು.
ಏಯ್
ಸಾಕೆಲ ಮೂರ್ಖನ ಬಿರು ನುಡಿಗಳ ನೀನು ಸಾಕು ಸಾಕು. ಸಾಕೆಲ ಮೂರ್ಖನ ಬಿರು ನುಡಿಗಳ ನೀ ದಕ್ಕೆನು ನಾ ನಿನಗೆ, ಎಂದಿಗೂ ದಕ್ಕೆನು ನಾ ನಿನಗೆ.
ಹಾ
ಮಿಕ್ಕಿನ ರಾಯನ ಸುದಿ ಎಂದೆನಿಸುವೆ ದುಃಖವೇ ಗತಿ ನಿನಗೆ.
ಸಿದ್ಧಾರ್ಥ, ಕುಂಟಾಗಿರೋದು ನಿನ್ನ ಕಾಲಲ್ಲವೋ ನಿನ್ನ ಮನಸ್ಸು ಕುಂಟು. ಅದಲ್ಲದೆ ಹೋದ್ರೆ ನೀನು ಹೇಳಿದ ಮಾತೇ ಸತ್ಯವಾಗಿದ್ರೆ ಹೊಳೆಗೆ ಹಾರಿದ್ದು ನಾವು ಮೂವರು, ನನ್ನ ಕಾಲು ಕುಂಟಾಗಬೇಕಿತ್ತಲ್ಲ. ಬೇಡ, ಈ ಸದಾನಂದನ ಕಾಲು ಕುಂಟಾಗಬೇಕಾಗಿತ್ತಲ್ಲ. ನಿನ್ನ ಕಾಲೇ ಕುಂಟಾಯಿತು ಯಾಕೆ? ಅದು ನಿನ್ನ ಹಣೆ ಬರಹ. ನನ್ನನ್ನು ಪ್ರೀತಿಸಿ ಈಗ ವಂಚಿಸೋದಕ್ಕೆ ಮುಂದಾಗ್ತಾ ಇದ್ದೀಯಾ? ಅಷ್ಟೇ ಅಲ್ಲ, ಈಗ ಏನ್ ಹೇಳ್ತಾ ಇದ್ದೀಯಾ? ನೀನು ಮುದುಕ ಮಾದಪ್ಪನನ್ನು ಮದುವೆ ಆಗ್ಬೇಕೆನ್ನುವುದಾಗಿ ಹೇಳ್ತಾ ಇದ್ದೀಯಾ? ಹೇ, ಮುದುಕ ಮಾದಪ್ಪ ಏನು ರೂಪದಲ್ಲಿ ನಿನ್ನ ಅಪ್ಪನಂತವನನ್ನು ತಂದು ಮದುವೆಯಾಗಿ ಇದೇ ಅರಮನೆಗೆ, ನನ್ನ ಗೆಳತಿ ಅರಮನೆಗೆ ಬಂದು ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ನನಗೊಂತುತ್ತು ಅವರಿಗೊಂತುತ್ತು, ಅವರಿಗೊಂತುತ್ತು ನನಗೊಂತುತ್ತು, ನಿನ್ನ ಕಣ್ಣು ಕುಕ್ಕುವ ಹಾಗೆ ನಾನು ತಿನ್ನಿಸ್ಲಿಲ್ಲ, ನಾನು ಕಾವೇರಿ ಸುಳ್ಳಿಲ್ಲ.
ಎನ್ನ ಮಾತನ್ನು ಮೀರಿದಾತನು, ಎನ್ನ ನಿಂದಿಸಿ ನೆರೆದ ಧೂರ್ತನು, ಕಣ್ಣ ಮುಂದಿರ ಕೂಡದೀತನು ನೂಕುವೆನು ಕಾನನಕ್ಕೆ.
ಎಷ್ಟು ಸೊಕ್ಕು ನಿನಗೆ!
ಛೀ!
ನನ್ನ ಗೆಳತಿ, ನನ್ನ ಗೆಳತಿ ಕಾವೇರಿ ಬಯಸುವುದಿಲ್ಲ ಎನ್ನುವ ಕಾರಣಕ್ಕಾಗಿ ನಿನ್ನನ್ನು ಮದುವೆ ಮಾಡಿಸಬೇಕು ಅಂತ ಯೋಚಿಸಿದ್ರೆ ಅವಳನ್ನೇ ಧಿಕ್ಕರಿಸ್ತೀಯ ಅಂತಂದ್ರೆ, ಏಯ್!
ಏಯ್,
ಇಲ್ಲ ಇಲ್ಲ, ಕ್ಷಣ ಕ್ಷಣಕ್ಕೆ ನನ್ನ ಅವಮಾನಿಸ್ತಾ ಇದ್ದೀಯಾ. ಒಂದು ಕ್ಷಣ ನೀನು ಈ ಮನೆಯಲ್ಲಿ ಇರಕೂಡುದು. ನಿನ್ನ ನಾನಿದನ್ನ
ಮುಚ್ಚ ಬಾಯ್. ಏನು ನಿನ್ನ ಅಪ್ಪನ ಮನೆ ಅಲ್ಲ ಇದು ಏನೇ?
ನಿನ್ನ ಕಟ್ಟಿಸಿದ್ದಲ್ಲ, ನನ್ನ ಗಂಡ, ನನ್ನ ಗಂಡ ಕಟ್ಟಿಸಿದ ಮನೆ ಸ್ವಾಮಿ.
ಏಯ್,
ನಾನು ನಿಮಗೆ ಏನಾಗ್ಬೇಕು?
ಹೆಂಡತಿ.
ಗಂಡ ಹೆಂಡತಿಯ ಸಂಬಂಧ, ಅದಕ್ಕಿಂತಲೂ ಮಿಗಿಲಾದ ಸಂಬಂಧ ಮತ್ತೊಂದುಂಟ ಈ ಪ್ರಪಂಚದಲ್ಲಿ?
ಅಯ್ಯೋ, ಯಾವುದೂ ಇಲ್ಲ.
ಓ ಇವ ಎಲ್ಲೋ ಬೀದಿಯಲ್ಲಿ ಬಿದ್ದ ಬಿಕಾರಿಯನ್ನ ಕರೆತಂದು ತಮ್ಮ ಅಂತ ಕುಳ್ಳಿರಿಸಿ ಅವನಿಗೆ ಯೋಗ್ಯವಾದ ಸ್ಥಾನಮಾನವನ್ನು ಕೊಡಿಸಿದ್ದೀರಿ. ಆದ್ರೆ ಆ ಪಾಪಿ ಕ್ಷಣ ಕ್ಷಣಕ್ಕೂ ನನ್ನನ್ನ ಅವಮಾನಿಸ್ತಾ ಇದ್ದಾನೆ. ನಾನೀಗೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನೆಂದು
ಒಂದು ಈ ಮನೆಯಲ್ಲಿ ನಾನಿರ್ಬೇಕು, ಅದಲ್ಲ ಅವನಿರ್ಬೇಕು.
ಗಂಗಾ, ಈ ಮನೆಯಲ್ಲಿ ನಿನಗೆ ಎಷ್ಟು ಅಧಿಕಾರ ಉಂಟು ಅವನಿಗೂ ಅಷ್ಟೇ ಅಧಿಕಾರ ಉಂಟು. ಅವನನ್ನು ಹೊರಕಳುಹಿಸುವುದಕ್ಕಾಗುವುದಿಲ್ಲ.
ಹಾಗಿದ್ರೆ ನೀವಿಬ್ರು ಒಟ್ಟಾಗಿ ಬದುಕಿ, ನಾನು ಈ ಮನೆಗಲ್ಲ.
ಆಯ್ತು ಆಯ್ತು,
ಈ ಮನೆಯಲ್ಲಿ ನಾನಾ ಅವನ?
ನೀನು
ಆಯ್ಕೊಂಡು ಬಿಡಿ ಅತ್ಲಾಗೆ, ಆಯ್ಕೊಂಡು ಬಿಡಿಯೇ.
ದಾಸನಾಗಿಗೆ ಸತಿಗೆ ಮನ್ನಿಸೋ, ಆ ದಾಸನಾಗಿಯೇ ಸತಿಗೆ ಮನ್ನಿಸು, ದೋಷವೇಣಿಸದೆ ಸಾಗು ದೂರಕ್ಕೆ ತಮ್ಮ, ದೋಷವೇಣಿಸದೆ ಸಾಗು ದೂರಕ್ಕೆ. ಬೇಷಜಂಗಳ ಪಡೆದು ಬಾಳಲಿ ಲೇಸ ಎಸಗು, ಬೇಷಜಂಗಳ ಪಡೆದು ಬಾಳಲಿ ಲೇಸನೆಸಗು ತಮ್ಮ ದಾಸನಾದೆ.
ಇದು ನಿನ್ನ ಕೈಯಲ್ಲ ಕಾಲು ಅಂತ ಹಿಡಿದು ಬೇಡಿಕೊಳ್ತೇನೆ, ನನ್ನನ್ನು ಕ್ಷಮಿಸಿ ಬಿಡು.
ಏನಾನ?
ಇದೆಂತಹ ಅಸಹಾಯಕ ಪರಿಸ್ಥಿತಿಯ ನನ್ನದು. ಅವಳ ಮಾತನ್ನು ಕೇಳಿ ನಾನು ನಿನ್ನನ್ನು ಹೊರಕಳುಹಿಸಬೇಕೇನೋ? ಒಂದು ಸಂದರ್ಭದಲ್ಲಿ ಹೇಗಿದ್ದವರಾಗಿತ್ತು ನಾವೀಗ. ರಾಮ ಲಕ್ಷ್ಮಣರ ಹಾಗೆ ಬದುಕನ್ನು ನಡೆಸಬೇಕು ಎನ್ನುವಂತ ಕನಸುಗಳನ್ನು ಹೊತ್ತಿದ್ರ. ನಿನ್ನ ಹೆಗಲ ಮೇಲೆ ನನ್ನ ಕೈ, ನನ್ನ ಹೆಗಲ ಮೇಲೆ ನಿನ್ನ ಕೈ, ಸಿಕ್ಕಿದ ಒಂದು ತುತ್ತನ್ನು ಹಂಚಿಕೊಂಡು ತಿಂದವರು, ಅದೆಷ್ಟು ಕನಸುಗಳನ್ನು ಕಂಡವರು. ಆದ್ರೆ ಇವತ್ತು ಎಂತಹ ಪರಿಸ್ಥಿತಿ ಬಂದು ಹೋಯ್ತು ನೋಡ. ಮನೆಯನ್ನ ಬೆಳಗುವುದಕ್ಕೆ ಭಾಗ್ಯಲಕ್ಷ್ಮಿ ಬರಲಿ ಎನ್ನುವ ಕಾರಣಕ್ಕಾಗಿ ನಾನು ಅವಳನ್ನ ಮದುವೆಯಾದೆ. ಆದ್ರೆ ಬಂದವಳು ಮನೆಯನ್ನ ಮುರಿಯುವ ಮಾರಿಯಾಗಿ ಬಿಟ್ಲಲ್ಲ.
ನಿನ್ನ ಅತ್ತಿಗೆ ಹುಚ್ಚಿ ತಮ್ಮ, ಹುಚ್ಚಿ.
ಛೆ.
ಅವಳ ಮಾತನ್ನ ನಾನು ಕೇಳಲೇಬೇಕು. ಕೇಳಲಿಲ್ಲ ಅಂತಾದ್ರೆ ಅವಳು ಸಾಯ್ತಾಳ. ಗಂಡನಾಗಿ ಹೆಂಡತಿಯ ಸಾವಿಗೆ ನಾನು ಕಾರಣನಾಗಬೇಕೆ?
ಇಲ್ಲ.
ಪ್ರಾಮಾಣಿಕವಾಗಿ ಪ್ರೀತಿಸಿದವ ನಾನು. ನನ್ನ ಬದುಕಿನ ಕಣ್ಣುಗಳು ನೀವೇ ಇರುವರು. ಯಾರನ್ನೂ ಬಿಟ್ಟು ಬದುಕುವುದಕ್ಕೆ ನನಗೆ ಮನಸ್ಸಿಲ್ವೋ? ನಾನು ಏನು ಮಾಡ್ಲಿ ತಮ್ಮ, ಏನು ಮಾಡ್ಲಿ?
ಅಣ್ಣ, ನಿನ್ನ ಪರಿಸ್ಥಿತಿ ಏನೇನು ನನಗೂ ಅರ್ಥ ಆಗ್ತದೆ ಅಣ್ಣ. ಪ್ರಪಂಚದ ನಿಯಮವೇ ಹಾಗಲ್ವ? ಒಂದನ್ನ ಪಡೆದುಕೊಳ್ಳಬೇಕು ಅಂತಾದ್ರೆ ಮತ್ತೊಂದನ್ನ ಕಳೆದುಕೊಳ್ಳಲೇಬೇಕಾದದ್ದು ಅನಿವಾರ್ಯ ಅಂತ ಹೇಳಿ. ಅಣ್ಣ, ಇನ್ನೊಂದು ಸಂದರ್ಭ ಕೈಕೆಯ ಮಾತಿಗೆ ಒಪ್ಪಿದಂತ ದಶರಥ ರಾಮನನ್ನ ಕಾಡಿಗಟ್ಟಿದ. ಕೈಕೆಗೆ ಬೇಕಾದದ್ದು ದಶರಥನೂ ಅಲ್ಲ, ರಾಮನೂ ಅಲ್ಲ, ಕೇವಲ ಸಾಮ್ರಾಜ್ಯ ಮಾತ್ರ ಅವಳಿಗೆ ಬೇಕಾದದ್ದು.
ತಮ್ಮ, ಕೈ ಕೈಯ ಮಾತನ್ನ ಕೇಳಿದ ರಾಮ ಕಾಡಿಗೆ ಹೋದ. ದಶರಥ ಸತ್ತೇ ಹೋದ ಅಲ್ವೇನು? ಅತ್ತಿಗೆಯ ಮಾತಿಗಾಗಿ ನೀ ನಮ್ಮೆಲ್ಲರನ್ನ ಬಿಟ್ಟು ಹೋದೆ ಅಂತಾದ್ರೆ ನಾನೂ ಒಂದು ದಿನ ದಶರಥನ ಹಾಗೆ.
ಅಣ್ಣ, ಇಲ್ಲ, ನೀನು ಬದುಕಬೇಕು, ನನಗಾಗಿ ಅಲ್ಲ, ಗಂಗೆಗಾಗಿ ನೀನು ಬದುಕಲೇಬೇಕು. ಅವಳ ಆಸೆಗಳನ್ನ ಈಡೇರಿಸುವಲ್ಲಿ ನೀನು ಉಳಿದುಕೊಳ್ಳಲೇಬೇಕು. ಅರಮನೆಯನ್ನು ನಾನು ಬಿಟ್ಟು ಹೋಗುವುದರಿಂದ ಗಂಗೆ ಸಂತೋಷವಾಗಿರ್ತಾಳೆ ಅಂತಾದ್ರೆ ನಿಮ್ಮ ಸಂತೋಷಕ್ಕೆ ಧಕ್ಕೆ ತರುವವ ನಾನಲ್ಲ ಅಣ್ಣ. ನಿಮ್ಮನ್ನ ಬಿಟ್ಟು, ಅರಮನೆಯನ್ನ ಬಿಟ್ಟು ಬಹಳ ದೂರ ಹೋಗ್ತೇನೆ ಅಣ್ಣ, ಹೋಗ್ತೇನೆ.
ತಮ್ಮ, ಗಂಗೆಗಾಗಿ ನಾನು ಬದುಕಬೇಕು. ಗಂಗೆಯ ಸಂತೋಷಕ್ಕಾಗಿ ನೀನು ಈ ಮನೆಯನ್ನ ಬಿಟ್ಟು ಹೋಗ್ತೀಯ ಅಲ್ವೇ?
ಖಂಡಿತ.
ಎಲ್ಲೋ ಇದ್ದ ನಿನ್ನನ್ನ ನೀನಿನ್ನು ಅನಾಥ ಅಲ್ಲ, ನಿನಗೆ ನಾನಿದ್ದೇನೆ ಅಣ್ಣ ಅಂತ ಹೇಳಿ ಕರೆತಂದವ ನಾನಲ್ವೇನೋ? ಇವತ್ತು ನಾನೇ ನೀನು ಹೊರ ಹೋಗುವುದಕ್ಕೆ ಕಾರಣನಾದೆ ಅಂತಾದ್ರೆ ನಿನ್ನನ್ನ ಮತ್ತೆ ನಾನೇ ಅನಾಥನನ್ನಾಗಿಸಿದ ಪಾಪ ನನಗೆ ಬರುವುದಿಲ್ಲವೇ? ನೀನು ತ್ಯಾಗಮಯಿ ಹೌದು ತಮ್ಮ, ನಿನ್ನನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಏನು ಮಾಡಿ ನೀನಾನ ಸದಾನಂದ, ನನ್ನ ತಮ್ಮ ಅನಾಥನಾಗುವುದು ನನಗಿಷ್ಟ ಇಲ್ವೋ? ಈ ಕ್ಷಣದಿಂದ ಮೊದಲುಗೊಂಡು ನೀನೇ ಅವನಿಗೆ ಅಣ್ಣ. ಇವನನ್ನ ತಮ್ಮ ಅಂತ ಕರೆಯುವ ನನ್ನ ಬಾಯಿಗೆ ಮಣ್ಣು ಬಿದ್ದ ನನ್ನ ತಮ್ಮನ ಕನಸುಗಳು ನೆರವೇರುವ ಹಾಗೆ ಮಾಡು. ನನ್ನ ತಮ್ಮನ ಕಾಲು ಸರಿಯಾಗುವ ಹಾಗೆ ಮಾಡು. ಎಲ್ಲಾದರೂ ದೂರ ಕರೆದುಕೊಂಡು ಹೋಗೋ, ನೀನೇ ಅವನಿಗೆ ಅಣ್ಣ.
ಈ ಲೋಕ ಜೀವರ ಬಂಡಿ ಆ ದೇವಾ ಇದರ ಕೊಂಡಿ, ಮೇಲುಂಟು ಸಾವಿರ ತಂತಿ, ಮೀಟೋ ನೀ ಅದರ ಚಿಂತೆ. ನದಿಯೊಂದು ಹರಿವ ರೀತಿ ಕಡಲನ್ನು ಸೇರೋ ನೀತಿ, ಬಾಳು ಬಯಲೊಳಗೆ ಗಂಗೆ ತುಂಗೆ ಕಾವೇರಿ, ಗಂಗೆ ತುಂಗೆ ಕಾವೇರಿ.
ಹೇಳು ಸದಾನಂದ, ಎಲ್ಲಾದ್ರೂ ದೂರ ಹೊರಟೋಗೋಣ ಹೇಳು.
ಬಾಳ ಮುಚ್ಚ, ಏನ್ ಮಾಡಿಬಿಟ್ಟೆ? ನನ್ನ ಆತ್ಮೀಯ ನೀನು, ಹೇಳ್ಕೊಳ್ಳಿಕ್ ನಾಚಿಕೆ ಆಗ್ತಾ ಉಂಟು. 5 ದಿವಸದಲ್ಲಿ ಮದುವೆ ಆಗ್ಬೇಕು ಅಂದಾಗ ಆ ಹುಡುಗಿಯಲ್ಲಿ ಹೋಗಿ ಹೇಳಿದೆ. ಸಂತೋಷದಲ್ಲಿ ಒಪ್ಪಿಕೊಂಡು ದೇವಸ್ಥಾನಕ್ಕೆ ಓಡೋಡಿ ಬಂದ್ರು. ರಾಚಾರ ಅವ ಬಂದ ಹೊಳೆಗೆ ಹಾರಬೇಕಾಯ್ತು. ಮೇಲೆ ಹೇಳುವಾಗ ನಿನ್ನ ಕಾಲು ಪೆಟ್ಟಾಯ್ತು. ನಿನ್ನ ಕಾಲು ಪೆಟ್ಟಾದಕ್ಕೆ ಅವಳ ಹಣೆ ಬರ ಅಂತ ಹೇಳುವುದಲ್ಲ, ನಿನ್ನ ಹಣೆ ಬರ ಅದು. ತುಂಬಿದ ಸಭೆಯಲ್ಲಿ ಕಾಲಿಗೆ ಪೆಟ್ಟಾದ ದುಡ್ಡಿಲ್ಲ, ಕಾಲು ಇಲ್ಲದೆ ಇದ್ರು ಅಡ್ಡಿಲ್ಲ, ಕಾಲಿಗೆ ಕಾಲಾಗಿರ್ತೇನೆ ಅಂತ ಹೇಳ್ತಾಳೆ ಅಂತ ಆದ್ರೆ ಅವಳು ಬರೀ ಹೆಣ್ಣಲ್ವೋ, ಅವಳೊಬ್ಬಳು ದೇವತೆ ಅಂತ ಅವಳನ್ನ ತಿರಸ್ಕಾರ ಮಾಡಿ ಬಾಯಿಗೆ ಬಂದಾಗ ಬೈದಿಯಲ್ಲ, ನಿನಗೆ ಯಾವಾಗ ಮನಸ್ಸು ಬಂತು? ನಿನಗೆ ಯಾಕೆ ಹೇಗೆ ಮಾಡ್ತೀಯ?
ಹಾಗೆ ಮಾಡದೆ ನನಗೆ ದಾರಿ ಇಲ್ಲ ಮಿತ್ರ.
ಏನ್ ದಾರಿ ಇಲ್ಲ?
ನೋಡಿದೆ ನನ್ನ ಪರಿಸ್ಥಿತಿಯನ್ನ.
ಏನು?
ಹೆಳವಯನ್ನನು ಕೂಡಿ ಬಾಳ ಕೆಡಿಸುವುದೇಕೆ? ಹೆಳವಯನ್ನನು ಕೂಡಿ ಬಾಳ ಕೆಡಿಸುವುದೇಕೆ?
ಯಾಕೆ ಮಿತ್ರ?
ಚೆಲುವೆ ಸುಖದೋಳ್ ಇರಲಿ.
ನನ್ನ ಕಾವೇರಿಯು
ಆ ಚೆಲುವಿತ ಸುಖದೋಳ್ ಇರಲಿ.
ಇರಲಿ ಮಿತ್ರ.
ಫಲವೇನು ದುಃಖಿಸಲು ವಿಧಿಸೂತ್ರ ಬೊಂಬೆಯು ಗೆಳೆಯ, ಫಲವೇನು ದುಃಖಿಸಲು ವಿಧಿಸೂತ್ರ ಬೊಂಬೆಯು, ಕಳೆಯಿತು ಪ್ರೇಮ ಬಾಳಿನಲಿ.
ಮಿತ್ರ.